ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಟೈಮ್ ಬಂದುಬಿಟ್ಟು 8 ಆಗಕ್ಕೆ ಬಂದೈತ್ರಿ. ಇನ್ನೂ ಒಂದು ಜಾಗಕ್ಕೆ ಹೋಗೋದೈತ್ರಿ. ಅಲ್ಲಿ ಅದ್ರ ದರ್ಶನ ಅವಸರ ಮಾಡಿ ನೋಡಿರಿ. ಕೆಲಸ ಎಲ್ಲ ಇವತ್ತು ರಂಗೋಲಿ ಕೂಡ ಹಾಕೀನಿ ರೀ, ಪೂಜೆನೂ ಆಗೈತ್ರಿ. ಟೈಮ್ ಭಾಳ ಆಗೈತ್ರಿ. ನಮ್ಮ ಮನೆಯವ್ರು ತಯಾರಾಗನ್ನಕತ್ತಾರೆ, ಅವಸರ ಮಾಡಾಕತ್ತೀನಿ ರೀ. ಅದಕ್ಕೆ ವಿಡಿಯೋ ಸ್ವಲ್ಪ ತೊಗೊಂಡು ನೋಡಿರಿ ಇವತ್ತು ಕ್ಲಿಪ್ಪಿಂಗ. ಅದು ಮಷಿನ್ಗಳೊಂದು ಚಾಲು ಆಗಿಬಿಟ್ಟಿದ್ರಿ. 8 ಆಗೈತ್ರಿ ಟೈಮ್. ಅದ್ರ ದರ್ಶನದ ಇವತ್ತು ಶನಿವಾರ, ಹನುಮಪ್ಪನ ವಾರ ನೋಡಿರಿ. ಹನುಮಪ್ಪ ಎಷ್ಟು ಚಂದ ಅದಾನ್ರಿ. ನಮ್ಮ ಹನುಮಪ್ಪಗೆ ಎಲ್ಲರೂ ನಮಸ್ಕಾರ ಮಾಡಿರಿ, ಒಳ್ಳೇದು ಮಾಡ್ತಾನೆ ನೋಡಿರಿ ಹನುಮಪ್ಪ. ಬರ್ರಿ ಹೋಗೋಣ, ಅಜ್ಜಾರ ಮನೆಗೆ ಹೊಂಟಿದ್ದೀವಿ ರೀ. ನಿನ್ನೇನು ಹೋಗಿದ್ದೀವಿ ರೀ, ನೀನು ಹೋಗಿದ್ದೀವಿ ರೀ. ಅವ್ರು ಹೊಲ್ದಾಗಿದ್ರಿ, ನಾಳೆಗೆ ಬರ್ರಿ ಅಂತಂದ್ರೆ ಹೊಲ್ದಾಗ ಗಳೆ ಹೊಡ್ಯಾತಿದ್ರಿ. ಮತ್ತು ಇವತ್ತು ಹೊಂಟೀವಿ ನೋಡಿರಿ. ನಮ್ಮ ಮನೆ ಊರ್ದಿಂತ್ರ 3 ಕಿಲೋಮೀಟ್ರ್ ಐತ್ರಿ, ಅಲ್ಲಿ ಹೊಂಟಿದ್ದೀವಿ ರೀ. ಕೆನಾಲ್ ಕೌಲಿ ನೋಡಿರಿ, ಮಸ್ತ್ ಐತೆ ನೋಡಿರಿ ಇಲ್ಲಿ. ಕೆನಾಲ್ ದಾಟಿ ಅವ್ರ ಮನೆ ಐತ್ರಿ ಅಲ್ಲಿ, ಅಲ್ಲಿಗೆ ಹೊಂಟಿದ್ದೀವಿ ನೋಡಿರಿ. ವಿಡಿಯೋ ಹೆಂಗೆ ಬರ್ತೈತಿ ನೋಡಿ, ಗಾಡಿ ಮ್ಯಾಗರ್ಲೆ ಒಂದು ಸ್ವಲ್ಪ ಇದು ಆಗೈತೆ ನೋಡಿರಿ. ಮಸ್ತ್ ಐತ್ರಿ. ಮುಂಜಾನೆ ಟೈಮ್ ಅಂದ್ರೆ ಒಂದು ಸ್ವಲ್ಪ ತಣ್ಣಗೆ ಹವಾ ಐತ್ರಿ, ಆದರೂ ಚೆನ್ನಾಗಿ ಅನಿಸ್ತು ನೋಡಿರಿ. ಏನು ಆರಾಮ ಅದು ಏನು ತಪ್ಪಲಿಲ್ಲ ನನಗೆ. ಹೋಗಿ ಬಂದೀವಿ ರೀ, ಹೊಂಟಿದ್ದೀವಿ ನೋಡಿರಿ. ನಾ ಹೋಗಿ ಬಂದೀವಿ ಅಂತೀವಿ ನೋಡಿರಿ. ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ, ಗಾಳಿ ಭಾಳ ಐತ್ರಿ, ಅದಕ್ಕೆ ಒಂದು ಸ್ವಲ್ಪ ಮಿಸ್ಟೇಕ್ ಆಗ್ಬೋದು ರೀ. ಗಾಳಿ ವರ್ರತ್ ಗಾಳಿ ರೀ, ಗಾಡಿ ಮ್ಯಾಗ ತೀರಾ ಸೌಂಡ್ ಬರೀ ಅದನ್ನ ಕೇಳ್ಸಾಕತ್ತಿದ್ರು, ಅದಕ್ಕೆ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡಿರಿ. ಮುತ್ಯಾರ ಕೈಗುಣ ಏನೇನೋ ರೀ, ಮೊನ್ನೆ ಕಡಿಮೆ ಆಗೈತ್ರಿ, ಮತ್ತೆ ಒಂದು ಸ್ವಲ್ಪ ಇದು ಆಗಾಕತ್ತನ ನಮ್ಮ ಮತ್ತೆ ಹೊಂಟಿದ್ದೀವಿ ರೀ. ನಿನ್ನೆ ಹೋಗಿದ್ದೀವಿ ರೀ, ನಾಳೆಗೆ ಬರ್ರಿ ಅಂತಂದ್ರೆ ಅದಕ್ಕೆ ಹೊಂಟಿದ್ದೀವಿ ರೀ. ಅಲ್ಲೇನು ಅಜ್ಜಾರ ಮನೆ ಅಂತ್ಯಾಕ ವಿಡಿಯೋ ಇದು ಆಗೋದಿಲ್ಲ ರೀ, ಜನ ಭಾಳ ಇರ್ತಾರೆ ಮನೆ ಮುಂದಾದ್ರೆ. ನಿನ್ನೆ ಹೊಲ್ದಾನ್ ತೊಗೊಂಡಿದ್ದೆ ನೋಡಿರಿ. ಮನೆಗೆ ಬರೋದ್ರಾಗನ 12:30 ಆಗಿತ್ತು ಟೈಮ. ಬಂದು ಊಟ ಮಾಡಿ ಒಗ್ಯಾನ ಭಾಂಡೆ ಎಲ್ಲ ಮಾಡಿ ಅಂಗಡಿಗೆ ಹೊಂಟೀನಿ ರೀ. ಆಡ ಬಿಚ್ಕೊಂಡ ಅವ್ರ ಆಯಿ ಮೊಮ್ಮಗ ಒಬ್ರು ಮಾತು ಹೇಳಕತ್ರಿ. ಅಲ್ಲಿ ದೂರಿಂದ ಒದರಾಕತ್ ಬಿಟ್ಟಾರಿ. ಮಿಷನ್ ಸೌಂಡ್ನಾಗ ಏನೂ ಕೇಳ್ಸವಲ್ಲಾಗಿತ್ತು. ನಾ ಮಜ್ಜಿಗೆ ಕಿಟ್ಲಿ ತೊಗೊಂಡು ಫ್ರಿಜ್ನಾಗ ಇಡ್ಬೇಕಂತೇಳಿ ಒಯ್ಯಾಕತ್ತೀನಿ ರೀ. ಆಯಿ ಮೊಮ್ಮಗನ ಮಾತು ರೀ, ಅತ್ತಿನ ಒದ್ರಪ್ಪ ಅಂತ ಅವ್ರ ಆಯಿ ಅನ್ನಕತ್ತಾರೆ. ಎದಕ್ಕತ್ ನಾನನ ನಮ್ಮ ಎಮ್ಮೆ ಒಯ್ತಿನ, ನಮ್ಮ ಅಕ್ಕ ಒಬ್ಬಾಕಿ ಎಮ್ಮೆ ಬಿಟ್ಟಾರ, ಆಕೆ ಅಕ್ಕ ಎಮ್ಮೆ ಒಯ್ತಿನಂದಾತೆ, ಇಬ್ಬರು ಕುಡಿಸಿ ಒಯ್ಯಿನ ಬಾ ಅಂತೇಳಿ ಅಕ್ಕ ಒದ್ರಾಕತ್ತಾರೆ. ಎಮ್ಮೆ ಏನು ಅವ್ರದ್ದು ಐತೆ ನಮ್ಮ ಅವ್ವಂದು ಐತ್ಲೆ ಅಂತ ನಾ ಅನ್ನಕತ್ತೀನಿ ರೀ. ಅನ್ನಕತ್ತನ ನಾ ಬಂದರೆ ಬರಲ್ಲ ನೀವು ಅತ್ತ ನಮ್ಮ ಹೊಲಕ್ಕರೆ ಬಂದರೆ ಬರಲ್ಲ ಅನ್ನತ್ರ. ನಾ ಏನಂದೆ, ನಿಮ್ಮ ಅಪ್ಪ ತೊಗೊಂಬಂದಾನೆ, ನಿಮ್ಮ ಮಮ್ಮಿ ತೊಗೊಂಬಂದಾಳ, ಅವ್ವನ ಎಮ್ಮೆ ಐತಿ, ನಮಗೂ ಹಕ್ಕು ಐತಿ ಅಂತ ನಾನು ಅನ್ನತ್ತಾರೆ. ಬಂದರೆ ಬರಲಿ ನಮ್ಮ ಹೊಲಕ್ಕೆ, ನಮ್ಮಪ್ಪ ನಾನು ನಿಮ್ಮನ್ನ ಹೊಡೆದೇ ಬಿಡ್ತೀವಿ ಅನ್ನತ್ರೆ. ಬಾ ನಿಮ್ಮ ಮಾಮ ಅದಾನ ಅಂಗಡಿ ಕಡೆ, ಅಂಗಡಿ ಕಡೆ ಬಂದರೆ ಬಾ ಚೀನ್ಯಾ, ಮಾಮನ ಕಡೆ ಹೆಂಗೆ ಮಾಡಿಸ್ತು ನೋಡಿ. ಅವ್ರ ಆಯಿ ಏನು ಅನ್ನತ್ತವ್ರಿ, ಅವ್ರ ಆಕಿ ಗಂಡ ಅದಾನ ಓಪ ಇವತ್ತು ಅಂಗಡ್ಯಾಗ ಹೊಡಿತಾನ ಚಿನ್ಯಾ ಗಪ್ಕೊಂಡ್ರು ಅಂತ ಅನ್ನಕತ್ತವ್ರಿ. ಅನ್ನತನ ಹಂಗೆ ಮಾತಾಡ್ಕೋತ ಅಂಗಡಿಗೆ ಹೋದೆ ರೀ. ಅಂಗಡಿಗೆ ಹೋಗೋದ್ರಾಗ ರೀ ಹುಡುಗರು ಆಗ ಇದು ಮಷಿನ್ದು ಸೌಂಡದ ಇದು ಆಟ ಆಡಕತ್ಬಿಟ್ಟಿದ್ರಿ ಭಾಳ ಅಲ್ಲೇ. ಮಿಷನ್ದ ರೀ ಏನು ಮಾತಾಡ್ದು ಏನು ಕೇಳಿಸ್ಕೊಂಡು ನೋಡಿರಿ. ಮಿಷನ್ದು ಹೊಗ್ಗೆ ಧೂಳು ಅಟ್ಟು ಏಳ್ತೈತೆ ರೀ. ಮ್ಯಾಳ್ಗಿ ಮ್ಯಾಗ ಅರ್ಬಿ ಹಾಕೀನಿ ರೀ ನಿನ್ನೆ, ಒಟ್ಟು ಅರ್ಬಿ ತುಂಬ ಎಲ್ಲ ಅದು ಸಿಮೆಂಟದು ದೂಸ್ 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 ಬಿದ್ದಂಗೆ ಆಗಿಬಿಟ್ಟಿತ್ತು ನೋಡಿರಿ. ನಿನ್ನೆ ಏನು ದನಿಗೆ ಕೇಳಿಸ್ತೈತೆ ಅಂತ ನಾನು ಆತೀನಿ ರೀ. ಬಾಗ್ಲ ಕುಣ್ಸ್ಯಾರ ನೋಡಿರಿ ಹನುಮಾನ್ ದೇವ್ರ ಗುಡಿದು.
ಇನ್ನು ಇದು ದಾರಿಗೆ ಹೋಗೋರ್ಲಿ ಎದ್ರ ಗುಡಿ ಇದು, ಏನು ಕಟ್ಲಾಕತ್ತಾರ ಅಂತಂತಿದ್ರೆ, ಈ ಗುಡಿ ಕೂತ್ರ, ಗುಡಿ ಬಾಗಿಲು ಕೂತ್ರನ ನೋಡ್ರಿ ಶೇಬಾ. ಮನೆಗೆ ಹಂಗೆ ನೋಡ್ರಿ, ಮನೆ ಬಾಗಿಲು ಕೂತ್ರನ ಶೇಬಾ ರೀ. ನನ್ನ ಮಗ ಹತ್ಲೇನು ಮಮ್ಮಿ ಅಂತ ಅನ್ನಕತ್ತಿದ್ರೆ, ಅಷ್ಟ್ರು ಹತ್ತಿ ಕೂತಿದ್ರಿ ಅವ್ರ ಗಾಡ್ಯಾಗ. ನಾ ಬೈತಾ ಏನೋ ಅಂದ್ಕೊಂಡು ನೋಡ್ಕೋತ ನಿಂತಿದ್ರೆ, ಹತ್ತಪ್ಪ ಅಂತಂದೆ ರೀ. ಆಡನ ನೋಡ್ರಿ, ನಿನ್ನೆ ಪೂಜೆ ಮಾಡಿದ್ದು ಎಲೆ ಅದು ಎಲ್ಲ ತಿನ್ನಾಕತ್ತೈತ್ರಿ ಆಡ. ಎಲ್ಲಿ ಹೋಗಂಗಿಲ್ಲ ನೋಡ್ರಿ ನಮ್ಮ ಅಂಗಡಿ ಬಿಟ್ಟು, ಇಲ್ಲೇ ಸುತ್ತಾಡಿ ಸುತ್ತಾಡಿ ಇಲ್ಲೇ ಇರ್ತೈತ್ರಿ ಅದು. ಎಲ್ಲಿ ಬ್ಯಾರೆ ಕಡೆ ಹೋಗೋದೇ ಇಲ್ರಿ. ಆಡಾಟ ಶಾಣೆ ಐತ್ರಿ ಆಡರೆ. ಅಲ್ಲಿ ಕೂತ ಅದ್ರೊಳಗೆ ಕೂತಾರೆ. ಗಾಡಿ ಕಲ್ಲು ಎತ್ಕೊಂಡು ಒಯ್ದು ಅವ್ರು ಎಲ್ಲಿ ಕೊರಿತಾರಲೆ ಅಲ್ಲಿ ಒಯ್ದು ಇಡ್ತೈತೆ ನೋಡ್ರಿ ಅದು. ಹುಕ್ಕ ಹಾಕಾಕತ್ತಾರೆ ಅವ್ರ ಅಣ್ಣಾರಿಬ್ರು.
ಗಾಡಿ ಹಂಗೆ ಡೆಕೋರೇಷನ್ ಮಾಡ್ಬೇಕಿತ್ರಿ ನೀವು ಗಾಡಿ ವಿಡಿಯೋ ಮಾಡ್ಕೊಂಡು. ಮೊನ್ನೆ ಪಾರ್ಲೆ ಬಿಸ್ಕಿಟ್ ಕೊಟ್ಟೆ ಇಲ್ರಿ.
ಈಗ ತಂದವಲ್ಲ ರೀ.
ಇನ್ನೂ ಒಂದು ಕಮ್ಮಿ ಐತ್ರಾ?
ಏ ಗುಡ್ಡೆ ಗುಡ್ಡೆನಾಗ್ರಿ.
ಯಾಕ್ರಿ?
ಒಂದ್ ತಿಂದೀವ್ರಿ.
ಒಂದು ತಿಂತೀರಿ, ತಿನ್ನಲಾಕ್ರಿ ಬಿಡ್ರಿ. ನಾ ಪೂರಾ ಪ್ಯಾಕೆಟ್ನಾಗ ಕಮ್ಮಿ ಐತೇನ ನಾ ತಿನ್ರಿ.
ತಿಂದೀವ್ರಿ.
ಆಯ್ತು ಅವ್ರಿ.
Will powder ಐತಿ.
Will powder ಒಂದು ಡಜನ್ ರೀ.
ಹಾ, ಒಂದ್ ಡಜನ್.
ಹಾಂ.
ನೋಡ್ರಿ, ಮಾಲ್ ಬರ್ತೇನೆ ನೋಡ್ರಿ, ಪಾರ್ಲೆಜಿನ ಮೂರ್ ಕಟ್.
ಹಾಂ, ಮೂರು ಕಟ್ ಪಾರ್ಲೇಜಿ ರೀ.
ಸಂತೋಷ್ ಸೋಪ್.
ಸಂತೂರ್ ಜೊತೆ ಪೆನ್ ಫ್ರೀ ಏನ್ರಿ?
ಹಾ ರೀ.
ಅಯ್, ಮಸ್ತ್ ಐತಿರ್ಲಿ ಆಫರ್ ಈ ಸಲ.
ಒಂದು ವೇಸ್ಟ್ ಇದೆ.
ಹ್ಞೂ, ವೇಸ್ಟ್ ರೀ.
ಗುಡ್ಡೆ ಎರಡು.
ಇದು ಎಷ್ಟು ಹರ್ಕೊಂಬಂದ್ರಿ? ಎಲ್ಲ ನೆನದೈತಿರ್ಲೆ.
ಒಂದೇ ಐತಿ ಮೈ ನೋಡ್ರಿ, ಒಂದೇ ಐತಿ ಅದು. ವೇಸ್ಟ್ ಒಂದು ರೀ, ಗುಡ್ಡೆ ರೀ.
ಮೂರು.
ನಮ್ಮ ಒಟ್ಟು.
ಹ್ಞೂ, ಸಂತೂರ್ ನಮಗೆ. ಇವು ನೀವು ಕ್ಯಾ ಇಟ್ಬೇಕು? ಇವು ತೆಗೆದಿಡ್ರಿ, ಹಿಂಗೆ ತೆಗೆದಿ.
ತಗೋರಿ ನಿಮ್ಮ ಬಿಸ್ಕಿಟ್ ತಗೋರಿ.
ಇರ್ಲಿ ಬಿಡ್ರಿ.
ಏಪ.
ಕರೆಕ್ಟ್ ಮಾಲ್ ತಂದು ಕೊಟ್ರೆ ಸಾಕ್ರಿ ನಮ್ಗೇನ ಇಲ್ರಿ.
ಸಿಗುದಾದ 5 ರೂಪಾಯಿ ಸಿಗಿ ರೂಪಾಯಿ ಮತ್ತೆ ನೀವು ಯಾವಾಗ ಹಾಕ್ತೀರ ಅವಾಗ ಮತ್ತೆ ಯಾರು ಹಾಕ್ತೀವಿ ಮಂದಿ ಹೊಡ್ತೀರ.
ಇಲ್ರಿ, ನಮ್ಗೆ ಕರೆಕ್ಟ್ ಮಾಲ್ ಬಂದ್ರೆ ಚಲೋ ರೀ.
ಸಿಗುದ 5 ರೂಪಾಯಿ.
ಈಗ ಒಂದೊಂದು ಕಮ್ಮಿ ತಂದು ಬಿಟ್ರಂದ್ರ ರೀ, ಒಂದು ಮತ್ತೆ 2-3 ದಿನ ಬಿಡ್ತೈತ್ರಿ ಮತ್ತೆ ಮಾಲ್ ಬರ್ಬೇಕಾದ್ರ ರೀ. ಮತ್ತೆ ಇವತ್ತಿನ ಮಾಲ್ ನಾಳೆಗೆ ಇರಂಗಿಲ್ರಿ, ನಿಮ್ಮ ಗೋಡನ್ದಾಗ ಖಾಲಿಯಾಗಿರ್ತೈತ್ರಿ. ಅರ್ಶಿನ ಪೌಡ್ರನ ಇಲ್ಲ ನೋಡ್ರಿ, ಈಗ 2 ವಾರ ಆಯ್ತ್ರಿ ಕೇಳತ್ತೀನಿ ರೀ. ಅರ್ಶಿನ ಪೌಡ್ರ್ ಇಲ್ಲ ಅನ್ನತ್ತಾರಿ, ಏನು ಮಾಡೋದು?
ಯಾವ ಗುಡಿ ಕಟ್ಟಾತಾರ?
ಇದು ಹನುಮಾನ್ ದೇವ್ರ ಗುಡಿ ನೋಡ್ರಿ, ಉಡುಪಿ ಅವ್ರು ಹಿಡ್ದಾರ್ರಿ. 2340 ರೂಪಾಯಿ.
ನಮ್ಮ ಕಡೆ ಮಂದಿ ರೊಕ್ಕ ರೊಕ್ಕ ಅಂತ.
ಫೋನ್ಪೇದಾಗ ಹಾಕದವನ ಅಂತ ಅನ್ನಕತ್ರಿ ನಮ್ಮ ಮನ್ಯಾನವರು. ಆಡ ಬಿಟ್ಕೊಂಡು ಹೊಂಟಿ ನೋಡ್ರಿ. ಸಂಜೆ ಒಂದು ಸ್ವಲ್ಪ ವಾಕಿಂಗ್ ಆಕೈತಿ. ಅವ್ರ ಅಜ್ಜಾರಿ ಕೂತಲ್ಲೇ ಕುಂಡ್ರನ ಅಶಕ್ತಿ ಆದಂಗೆ ಆಗ್ತಾರೆ. ಒಂದು ಸ್ವಲ್ಪ ಅಡ್ಡಾಡ್ರಿ ಅಂದ್ರೆ ಹೊಟ್ಟೆ ಹಸಿತೈತೆ ನನ್ನ ರೀ. ಅಡ್ಡಾಡಕ್ಕೆ ಹೋಗುತ್ತೆ ನಮ್ಮ ಮನ್ಯಾನವ್ರ ಅಂಗಡ್ಯಾಗ ಕೂತ್ರಿ ನನ್ನ ಕಳಿಸ್ರಿ. ಹೊಂಟಿ ನೋಡ್ರಿ. ಅಲ್ಲೇ ಬಾಜು ಹೊಲದ ಒಬ್ಬಿಗೆ ರೀ, ಕಿನಾಲ್ ಒಬ್ಬಿಗೆ ಮೇಸಾಕ ಹೊಂಟೀನಿ. ಆಡ್ ನೋಡ್ರಿ, ನಾವು ಮುಂದೆ ಹೋಗೋ ಮಟ್ಟ ಹೊಟ್ಟೆ ಹೋಗಂಗಿಲ್ಲ. ಒಂದು ನಾಯಿ ಬಗಳಿತ್ತಂದ್ರೆ ಓಡಿ ಬಂದ್ಬಿಡ್ತೈತ್ರಿ. ಒಂದು ಏನಾರ ಸಪ್ಳ ಆಯ್ತಂದ್ರೆ ಓಡಿ ಬಂದ್ಬಿಡೋದ್ರಿ.
ಬಾ ಅಂದ್ರು ಒಟ್ಟ ಬರಂಗಿಲ್ಲ. ಬಾ ಬಡ ಬಡ.
ನೋಡ್ರಿ ಸ್ನೇಹಿತರೆ, ನನ್ನ ಆಡಿಗೆ ನಮ್ಮ ಮುಂದೆ ಹೋದ್ರೂ ತಾ ಬರಾಕ್ ನೆಲೆ ಇಲ್ರಿ, ಒಟ್ಟು ಎಲ್ಲಿ ಬಿಟ್ಟು ಹೋಗ್ತೈತೆ ಅನ್ಕೋತೈತಿ. ಇದು ಒಂದು ರೋಡ್ ನೋಡ್ರಿ, ನಮ್ದು ಹಳೆ ಊರಿಗೆ ಹೋಗ್ತೈತ್ರಿ ಇದು ರೋಡ. ಕಚ್ಚಾ ರೋಡ್ ಐತ್ರಿ. ಇಲ್ಲಿದಿಂದ 1 ಕಿಲೋಮೀಟ್ರ್ ಹೋದ್ರೆ ಹಳೆ ಊರು ಹತ್ತೈತ್ರಿ, ಇದು ಹೊಸ ಊರ. ಬಾ ಬಡ ಬಡ ಬಾ. ಮನುಷ್ಯರೇ ಮಾತು ಕೇಳಂಗಿಲ್ರಿ, ನನ್ನ ಆಡು ಮಾತು ಕೇಳ್ತೈತಿ ನೋಡ್ರಿ ನಂದು. ಮೂಕ್ ಪ್ರಾಣಿಗಳು ರೀ. ಇದು ನೋಡ್ರಿ, ರೋಗ ಬಿದ್ದೈತ್ರಿ ಇದು ಉಳ್ಳಾಗಡ್ಡಿಗೆ ಎಲ್ಲ ಕಸ ಕಸ ತುಂಬಿಟ್ಟೈತ್ರಿ. ಎಣ್ಣೆ ಹೊಡೆದಾರಿ, 2 ಸಲ ಹೊಡೆದ್ರು ಇನ್ನೂ ಕಂಟ್ರೋಲ ಬರವಲ್ತ್ರಿ ಕಸ. ಬಾ ಬಾ ಬತ್ ನೋಡ್ರಿ. ಸ್ವಲ್ಪ ಮಳೆ ಆಗೈತ್ರಿ, ಮಳೆ ಆಗಿದ್ಕೆ ಹಸಿ ಐತೈತೆ ನೆಲ ತಿನ್ ಹೆಂಗೆ ತಿನ್ಲಿಲ್ಲ ಬಿಟ್ಟೈತ್ರಿ ಬಾಯಿ ಇಟ್ಟು. ನಾ ಮುಂದೆ ಹೋದ್ನಂದ್ರೆ ಹಾಗೆ ಬರ್ತೈತೆ ನೋಡ್ರಿ ಅದು, ನನ್ನ ಬೆನ್ನು ಹತ್ತೈತೆ ನೋಡ್ರಿ ಹೆಂಗೆ ಬರ್ತೈತ್ರಿ. ಮಾತು ಕಲಿಸಿದೇನತ್ತಾರಿ ಎಲ್ಲರೂ ಅಂಗಡಿ ಮುಂದೆ ಇದ್ದಾವ್ರಿ ಅದಕ್ಕೆ ಆಡಿಗೆ. ನೋಡ್ರಿ ಏನು ಕಾಳಜಿ ಮಾಡ್ರಿ ಮಕ್ಕಳನ್ನು ಹಂಗೆ, ಸಣ್ಣ ಮಕ್ಕಳನ್ನು ಹಂಗೆ ರೀ, ಮೂಕ ಪ್ರಾಣಿಗಳು ಹಂಗೆ ನೋಡ್ರಿ. ಯಾರು ಕಾಳಜಿ ಮಾಡ್ತಾರ ಅವ್ರನ್ನ ಹಚ್ಕೊಂಡು ಬಿಡ್ತಾರೆ ಅವು. ದಿನ ನೋಡ್ರಿ ಒಂದು ತಾಸು ರೀ ಅದ್ರ ಜೊತೆ ವಾಕಿಂಗ್ ಆಗಿಬಿಡ್ತೈತೆ ನೋಡ್ರಿ ನನಗೆ. ಆಡಿನ ಜೊತೆನ ವಾಕಿಂಗ್ ಮಾಡ್ದಂಗೆ ಆಗಿಬಿಡ್ತೈತೆ, ನನಗೂ ವಾಕಿಂಗ್ ಆಕೈತ್ರಿ, ಅದಕ್ಕೂ ಮೇಯ್ದಂಗೆ ಆಗಿಬಿಡ್ತೈತೆ ನೋಡ್ರಿ ಅದು. ನೋಡ್ರಿ ಕಿನಾಲ್ ನೀರ ಕಮ್ಮಿ ಆಗೈತ್ರಿ, ನೀರು ಕಾಪಿ ಮಾಸಾದಂಗೆ ಆಗಿಬಿಟ್ಟೈತ್ರಿ. ಬರ್ರಿ ಸ್ನೇಹಿತರೆ, ಆಡ ಮೇಯ್ಸೋಣ.
ಆಡ ಎಟ್ಟು ಬೆರಿಕೈತಿ ನೋಡ್ರಿ. ನನ್ನ ಮಗ ಬಂದು, ಮಮ್ಮಿ ನಿನಗೆ ತಂಡ ಹತ್ತೈತಿ ಹೋಗು, ಮೊದ್ಲು ಆರಾಮಿಲ್ಲ ಹೋಗಿ ಕುಂಡ್ರೋಗು, ನಾ ಮೇಯಿಸ್ತೀನಂತಂದ್ರೆ ನನಕಿ ಮುಂದೆ ಓಡಾಕತ್ತೈತ್ರಿ. ಅವ ದಿನ ಅನ್ನತ್ತಾನ, ನನಗೆ ಒಟ್ಟ ನಿಂದ್ರಂಗಿಲ್ಲ ಮಮ್ಮಿ, ನೀನು ನಿತ್ತಂದ್ರೆ ಅಟ್ಟ ಮೇಯ್ತೈತಿ ಅದು ಆಡ, ನೋಡಿ ನಿನ್ನ ಮುಂದೆನೇ ಹೆಂಗೆ ಮಾಡ್ತಿ ನೋಡು, ನಾ ಇನ್ನೂ ಹೊಲ್ದಾಗ ನಿಂತೀನು ತೋರಿಸ್ಬೇಕತ್ತೆ ವಿಡಿಯೋ ಮಾಡ್ಯಾನ ನೋಡ್ರಿ ಅವ, ಅಷ್ಟು ಬೆರಿಕಿದಾನ್ರಿ.
ನೋಡಿ ಸ್ನೇಹಿತರೆ, ನಾನು ಏನು ತೋರಿಸ್ತೀನಿ ರೀ, ಆ ವಯರ್ ಮೇಲೆ ಏನು ಕೂತೈತೆ ನೋಡ್ರಿ. ಹೋಗುತ್ತೇನೋ ಅರುಣ. ಬರ್ತೈತೆ ನೋಡಪ್ಪ ಮ್ಯಾಗ. ಗೂಬೆ ಕೂತೈತ್ರಿ ಅಲ್ಲಿ, ಎರಡು ಗೂಬೆ ಕೂತ ನೋಡ್ರಿ ಈ ಮರದಲ್ಲೊಂದು ನೋಡ್ರಿ ಗೂಬೆ ಕಾಣ್ತಾ, ಅಲ್ಲೊಂದಿದೆ, ಅಲ್ಲಿ ಒಂದು ಕೂತೈತಿ ನೋಡ್ರಿ ಕಂಬದ ಮೇಲೆ ಗೂಬೆ. ಫಸ್ಟ್ ಟೈಮ್ ನೋಡ್ರಿ ನಾನು ನೋಡಿದ್ದು. ನನ್ನ ಮಗ ನಿನ್ನೆ ಹೇಳ್ತಿದ್ದ, ಮಮ್ಮಿ ಗೂಬೆ ಕೂತೈತೆ ಅಂದ್ರೆ. ಏನದ ಹೆಸರ? ಗೂಬೆ ಅಲ್ಲ, ಗೂಬೆ, ಗುಲ್ಲು, ಹಿಂದಿ ಒಳಗೆ ಗುಲ್ಲು ಹತ್ರಿ, ಹುಲ್ಲು ನೋಡ್, ಹುಲ್ಲು ಹುಲ್ಲು ಒಂದು ಹೋಯ್ತ್ರಿ ಅಲ್ಲಿದು, ಇದು ಒಂದು ಕೂತೈತಿ ನೋಡ್ರಿ ಗಿಡದಾಗ. ಫೋಟೋ ಗೂಬೆ ಗೂ ಆಡು ಓಡಿ ಹೋಗ್ತವ ಗೂಕ್ ನಾನು ಎಲ್ಲ ಹೋದು ಅಂಗಡಿ ಇಕ್ಕೊಂಡು ಹೊಂಟಿವ್ರಿ ಮನೆಗೆ. ಗೂಬೆ ಕೂತ ನೋಡ್ರಿ, ಹಾರ್ತಾವ ಅಂತ ಅನ್ಸೈತೆ ನೋಡ್ರಿ. ಹೋದುವ ಎರಡು ಹೋದ.
ಇಲ್ಲೊಂದು ಏನೈತಿ ಮ್ಯಾಗ. ಬರ್ರಿ ಮನೆಗೆ ಹೋಗೋಣ, ಅಡ್ಗೆ ಮಾಡೋದೈತ್ರಿ ಇನ್ನ. ಬಾ ನೋಡ್ರಿ, ಅಂಜಿ ಗುಕ್ ಮಾಡಾನ ಹಿಂದೆ ಹೋಗ್ಬಿಟ್ಟೈತ್ರಿ ಪಾಪ ಆಡ. ಬರ್ರಿ ಮನೆಗೆ ಹೋಗಿ ಸಿಗ್ತೀನಿ ನೋಡ್ರಿ, ಮನ್ಯಾಗ ಏನೇನು ಮಾಡ್ದಾಕೈತಿ ಇವತ್ತು. ನೋಡಿ ಸ್ನೇಹಿತರೆ, ಬಟ್ಟೆ ಒಣಗೆ ಇಲ್ಲ, ಇಲ್ಲೊಂದು ಸ್ವಲ್ಪ ಹಾಕಿನ್ರಿ, ಮ್ಯಾಳ್ಗಿ ಮ್ಯಾಗ ಹಾಕಿದ್ದೆ. ನಮ್ಮ ಅರುಣ ಬಂದು ತೆಗೆದು ಹಾಕ್ಯಾನ್ರಿ, ಎಲ್ಲೆಲ್ಲಿ ಹಾಕ್ಯಾನೋ ಏನೋ. ನೋಡ್ರಿ ಮನಿ ಎಲ್ಲ ಇವ್ರದ್ದು ಇದು ಆದಂಗೆ ಆಗಿಬಿಟ್ಟೈತ್ರಿ, ಅರ್ವಿ ಅಂಗಡಿ ಎಲ್ಲ ಕಡೆ ಹಾಕಿಬಿಟ್ಟಾನ್ರಿ. ನೆಂಟಲ್ ಮ್ಯಾಗ ಒಟ್ಟು ತುಂಬ ಅರಿವಿಗಳು ಹಸಿ ಹಸಿ ಅದಾವ್ರಿ. ನಾ ಮಧ್ಯಾಹ್ನದಾಗ ಒಗದು ಹಾಕಿನ್ರಿ. ಅಲ್ಲಿ ಅಜ್ಜಾರ ಕಡೆ ಹೋಗಿ ಬಂದೀನ್ರಿ, 1:30 2ಕ್ಕದು ಹಾಕಿದ್ದೆ ರೀ. ಹಾಳಿ 4:30ಗೆ ಮಳೆ ಚಾಲೂ ಆತ್ರಿ. ಅವ್ನು ಸಾಲಿದಿಂದ ಬರೋಣ ತಂದು ಒಳಗೆ ಹಾಕ್ಯಾನ್ರಿ. ಹಿಂಗೆಲ್ಲ ಮುಂಜಾನೆ ಉಟ್ಕೊಂಡು ಹೋಗಿನ್ರಿ. ಇದು ಸೀರೆ ಮನೆ ಎಲ್ಲ ಅರಿವಿನ ಅರಿವಿ ಕಾಣಕತ್ತಾವ್ರಿ ಒಳಗೆ ಬರೋಣ.
ಊಟನೂ ಆಯ್ತು ರೀ ಸ್ನೇಹಿತರೆ ನಮ್ಮದು. ಇವಾಗ ನಿನ್ನೆ ಮುದ್ದೆ ಸಾಂಬಾರು ಮಸ್ತ್ ಇತ್ತು ರೀ. ಇವತ್ತು ಮುದ್ದೆ ಕೊಟ್ಟಿದ್ರಿ ಅಂಕಲ್ಗಳು. ನಂಗೊಂದು ಸ್ವಲ್ಪ ಹುಷಾರಿಲ್ಲ ರೀ, ಅಂಟಿ ಬ್ಯಾಸ್ಗ್ಯಾಗಿದ್ದಾರೆ, ಅಂಟಿ ಕೊಡ್ತಿದ್ದಾರೆ. ಚಲೋ ಅದಾರ ನೋಡ್ರಿ ಪಾಪ. ಅವ್ರು ಯಾರು ನಾವು ಯಾರು, ನಾವು ಹಚ್ಕೊಂಡು ಮಾತಾಡ್ತೀವಿ ಅಂದ್ರೆ ನಮ್ಮ ಮನೆಯವ್ರಗತ್ಲೆನ ನೋಡ್ರಿ ಇದು ಮಾಡ್ತಾರೆ. ಅವಾಗ ಬ್ಯಾಸ್ಗ್ಯಾಗ ಬಂದಾಗ ರೀ ನಾ ರೊಟ್ಟಿ ಪಲ್ಯ ಮನ್ಯಾಗ ಏನು ಮಾಡ್ತಿದ್ದೆ ಎಲ್ಲ ನಮ್ಮ ಕಡೆ ಸೈಡ್ ಕೊಡ್ತಿದ್ದೆ ರೀ. ಅವರು ನನಗೆ ಮುದ್ದೆ ಅಷ್ಟೇ ಕೊಡ್ತಿದ್ರು, ಅಷ್ಟೇ ಹಚ್ಕೊಂಡು ಬಿಟ್ಟಾರ ನೋಡ್ರಿ. ಈಗ ನನಗೂ ಆರಾಮಿಲ್ಲ ರೀ, ನನಗೂ ಏನು ಈಗ ಮಾಡ್ಕೊಡೋದು ಆಗೋದಿಲ್ಲ, ಅಂಗಡಿ ಕಡೆನೂ ಭಾಳ ಹೋಗಂಗಿಲ್ಲ ರೀ. ನಮ್ಮ ಮನ್ಯಾನವ್ರ ಕೈಯಾಗ ಕೊಟ್ಟು ಕಳ್ಸ್ಯಾರ. ನಿನ್ನೆ ನಾನೇ ಇದ್ದೆ, ಮುದ್ದೆ ಕೊಡ್ತೀನಮ್ಮ ನಿನಗೆ ಇವತ್ತು ಮುದ್ದೆ ಮಾಡ್ತೀನಿ ಅಂತೇಳಿ ಕೊಟ್ಟಿದ್ರಿ. ಇವತ್ತು ನಮ್ಮ ಮನ್ಯಾನವ್ರ ಕೈಯಾಗ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇವತ್ತು ಮುದ್ದೆ ಸಾಂಬಾರು ಊಟ ಮಾಡೀನಿ ರೀ. ನೀವು ಎಲ್ಲ ಊಟ ಮಾಡಿರಿ ಅನ್ಕೋತೀನಿ ನೋಡ್ರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಕೈತ್ರಿ, ಇವತ್ತಂದ್ರೂ ಮಸ್ತ್ ಐತಿ ನೋಡ್ರಿ ವಿಡಿಯೋ, ನೇಚರ್ ಒಳಗಿಂದ ಐತ್ರಿ. ವಿಡಿಯೋ ಪೂರ್ತಿ ನೋಡ್ರಿ, ಮಿಸ್ ಮಾಡ್ಲಾರ್ದನ. ವಿಡಿಯೋ ಇಷ್ಟ ಆಕೈತೆ ಅನ್ಕೊಂಡಿ ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಎಲ್ಲರಿಗೂ ಗುಡ್ ನೈಟ್.